Welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೀನಾದೇನ ಇಂದಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಏನಂದರೆ ಇಲ್ಲಿ ಮುನ್ನಾ ಅವರು ಜೀಪ್ ತಗೊಂಡು ಓಡಿಸ್ಬೇಕಾದ್ರೆ ವಿಕ್ರಮ್ ಅವರು ಹೇಳ್ತಾರೆ, ಇನ್ನೂ ಸ್ಪೀಡಾಗಿ ಹೋಗು, ಗಾಡಿ ಓಡಿಸು, ಒಂದು ವೇಳೆ ನನ್ನ ಬೇತಾಳಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಯಾರನ್ನಂತೂ ಸುಮ್ಮನೆ ಬಿಡೋಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಇಡೀ ಮಂಗಳೂರನ್ನೇ ನಾನು ಅಲ್ಲೋ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತೀನಿ, ಬೇಗ ಜೀಪ್ ಓಡಿಸು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಮುನ್ನಾ ಅವ್ರಿಗೆ ಹೇಳ್ತಾರೆ. ಆಗ ಮುನ್ನಾ ಅವರು ಆದಷ್ಟು ಬೇಗನೆ ಓಡಿಸ್ತಿರ್ತಾರೆ. ಇಲ್ಲಿ ವಿಕ್ರಮ್ ಅವರು ವೇದ ಅವರಿಗೆ ಏನಾದರೂ ಆಗೋಗುತ್ತೆ ಅಂತ ಇಲ್ಲಿ ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ವಿಕ್ರಮ್ ಅವರು ಅಲ್ಲಿ ಇಲ್ಲಿ ಮುನ್ನಾ ಅಣ್ಣ ನೀನು ಸಮಾಧಾನ ಮಾಡ್ಕೋಣ, ಟೆನ್ಷನ್ ಮಾಡ್ಕೋಬೇಡ ಅಂತೆಲ್ಲ ವಿಕ್ರಮ್ಗೆ ಶಾನ್ ಸಮಾಧಾನ ಹೇಳ್ತಿರ್ತಾರೆ. ಆಗ ಹೇಗೋ ಸಮಾಧಾನವಾಗಿರಲಿ, ನನ್ನ ಬೇತಾಳ ವಿಷಯ ವಿಷಯಕ್ಕೆ ಹೋಗಬೇಡ ಅಂತ ಹೇಳಿದ್ರು, ನನ್ನ ಬೇತಾಳ ತಂಟೆಗೆ ಹೋಗಬೇಡ ಹೋಗಬೇಡಿ ಅಂತ ಎಷ್ಟು ಹೇಳಿದ್ರು ಅವರು ಕೇಳೋದೇ ಇಲ್ಲ. ನನ್ನ ಬೇತಾಳನೇ ಸೊ ಮುಗ್ಸೋಕ್ಕೆ ಪ್ಲಾನ್ ಆಗ್ತಾರಾ, ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ತುಂಬಾ ಜೋರಾಗಿ ಹೇಳ್ತಿರ್ತಾರೆ ಹಾಗೂ ಕೂಗಾಡ್ತಿರ್ತಾರೆ. ಆ ಕಡೆ ವೇದ ಹಾಗೂ ಶಕುಂತಲಾ ಅವರಿಗೆ ವೈಶು ಅವರು ಫಿಲಮ್ ನೋಡಿಕೊಂಡು ಕೂತಿರ್ತಾರೆ. ಆದರೆ ಇಲ್ಲಿ ಶಕುಂತಲಾ ಅವರಿಗೆ ಮಾತ್ರ ವಿಶ್ವ ಅವರನ್ನು ನೆನಪಿಸ್ಕೊಂಡು ತುಂಬ ಬೇಜಾರಲ್ಲಿ ಇರ್ತಾರೆ. ಇಲ್ಲಿ ಶಕುಂತಲಾ ಅವರು ಬೇಜಾರಾಗಿರೋದನ್ನು ನೋಡಿ ವೇದ ಅವರು ಹೇಳ್ತಾರೆ, ಅಮ್ಮ ನಿಮ್ಮನ್ನು ಈ ಫಿಲಮ್ಗೆ ಕರ್ಕೊಂಡು ಬರ್ ಬಂದಿರೋದು ನಿಮಗೆ ಬೇಜಾರಲ್ಲ, ಹೋಗಲಿ ಖುಷಿಯಾಗಿರಿ ಅಂತ. ನೀವು ಬೇಜಾರು ಮಾಡಿಕೊಂಡ್ರೆ ನೋಡಮ್ಮ ಸುಮ್ಮನೆ ಮತ್ತೆ ವೇದಾನೂ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಮಗಳು ಶಕುಂತಲಾ ಅವರಿಗೆ ಹೇಳ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ವೇದ ಮುಖ ನೋಡ್ತಿರ್ಬೇಕಾದ್ರೆ ಹಾಗೆ ವೇದ ಅವರು ಕೂಡ ಶಕುಂತಲಾ ಅವರ ಮುಖ ನೋಡ್ತಿರ್ತಾರೆ. ವೇದ ನೀನು ನೀನೇನೆ ಅನ್ಕೋಬೇಡಮ್ಮ, ನೀನೇನು ಅನ್ಕೋಬೇಡಮ್ಮ, ಬೇಜಾರಾಗಬೇಡ, ನನಗೆ ಈ ಮೂವಿ ತುಂಬಾ ಇಷ್ಟ. ಶಂಕರಣ್ಣ ಮೇಲೆ ಪೊಲೀಸ್ ಡ್ರೆಸ್ ನೋಡಿ ನನಗೆ ನನ್ನ ಮಗನೇ ನೆನಪಾಗ್ಬಿಟ್ಟ ಅಷ್ಟೇ ಅಂತ ಹೇಳಿ ಈ ದೇಶ ಗ ಈ ದೇಶಗೇನಾದರೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಅವನನ್ನು ಕಷ್ಟಪಟ್ಟು ನಾನು ಓದಿಸಿ ಪೊಲೀಸ್ ಮಾಡಿದೆ ಅಮ್ಮ, ಆದರೆ ಅವನು ನೋಡಿದ್ರೆ ದೇಶದ್ರೋಹಿ ಆಗಿಬಿಟ್ಟ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ತುಂಬಾ ಕೋಪ ಬೇಜಾರು ಮಾಡ್ಕೋತಿರ್ತಾರೆ. ಹಾಗೂ ವೇದಾಗೆ ಹೇಳ್ತಾ ಇರ್ತಾರೆ, ಹೋಗಲಿ ಬಿಡಿ ಅಮ್ಮ, ಈಗಲೇ ಈಗಲೇ ಆಗಿರೋರು ಆಗಿರೋದು ಸಾಕು, ಅದ್ರ ಬಗ್ಗೆ ಇನ್ನೇನು ಮಾತಾಡೋದು ಬೇಡ ಅಂತ ಹೇಳಿ ಏನು ನೀವು ಯೋಚನೆ ಮಾಡಿ ಮಾಡ್ದಿರಿ ಅಂತ ಹೇಳಿ ಫಿಲಮ್ ನೋಡಿ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿರ್ತಾರೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಫಿಲಮ್ನ ನೋಡ್ತಿರ್ತಾರೆ. ಇಲ್ಲಿ ಇಲ್ಲಿಂತೆ ಇಲ್ಲಂತೆ ವೀರ ಕಳಿಸಿರೋದು, ಫಸ್ಟ್ ವೇದಾಗೆ ಏನಾದರೂ ಮಾಡೋಣ ಅಪ್ಪಯ್ಯ ಅಂತ ಹೇಳಿ ವೇದಾಗೆ ಗುರಿ ಇಡ್ತಿರ್ತಾರೆ. ಈ ಕಡೆ ವಿಕ್ರಮ್ ಅವರು ಬೇಗ ಬಂದು ಥಿಯೇಟರ್ ಆಚೆ ಬಂದು ಬೇಗ ಬಂದು ಜೀಪ್ ಇಂದ ಎದ್ದು ಆಚೆ ಬರ್ತಾರೆ. ಆಚೆ ಆ ಕಡೆ ಇಲ್ಲಿ ಆ ಹುಡುಗ ಶಕುಂತಲಾ ಅವರಿಗೆ ಗುರಿ ಇಟ್ಟು ಇಟ್ಬಿಡ್ತಾನೆ. ಆಗ ನೆನಪಿಸ್ಕೊಳ್ತಾರೆ ವೀರಣ್ಣ ಅವರು ಹೇಳಿದ್ದು, ಮೊದಲು ಆ ಹೆಂಗಸು ಕತೆ ಕತೆ ಮುಗಿಸು ಅಂತ. ಹಾಗಾಗಿ ಹಾಗಾಗಿ ಆ ಹುಡುಗಿ ಬದಲಿಗೆ ಆ ಹೆಂಗಸಿಗೆ ಗುರಿ ಇಟ್ಟು ಅಂತ ಹೇಳಿ ಇಲ್ಲಿ ಆ ಹುಡುಗಿ ಶಕುಂತಲಾ ಅವರ ಕಡೆ ಗುರಿ ಇಡ್ತಾರೆ. ಆಮೇಲೆ ವೇದ ಕತೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ಇಲ್ಲಿ ರೌಡಿ ಗುರಿ ಇಟ್ಟು ಶಕುಂತಲಾ ಅವರಿಗೆ ಹೊಡೆಯೋಕೆ ಹೇ ಹೋಗ್ತಾರೆ. ಇಲ್ಲಿ ಶಕುಂತಲಾ ಅವರಿಗೆ ಹೊಡೆಯೋಕೆ ಹೋಗಿ ಹೋಗಿದ್ದು ಅವರ ಕೈಗೆ ತಾಗ್ಬಿಡುತ್ತೆ. ಇಲ್ಲಿ ವೈಶು ಹಾಗೂ ವೇದ ಅವರು ತುಂಬ ಶಾಕಲ್ಲಿ ಶಕುಂತಲಾ ಅವರನ್ನು ನೋಡ್ತಿರ್ತಾರೆ. ಇಲ್ಲಿ ಶಕುಂತಲಾ ಅವರು ನ ನೋಡಿ ವೇದ ಅವರಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅಮ್ಮ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾರೆ. ಆ ಕಡೆ ಇಲ್ಲಿ ವಿಕ್ರಮ್ ಅವರು ಕೂಡ ಎಂಟ್ರಿ ಕೊಡ್ತಾರೆ. ಆಗ ಥಿಯೇಟರ್ ಒಳಗಡೆ ಎಲ್ಲಿ ಇಲ್ಲಿ ಬೇತಾಳ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡ್ರು. ಅಲ್ಲಿ ಫಿಲಮ್ ಸೌಂಡ್ಗೆ ಇನ್ನು ಸೌಂಡಿಂದಾಗಿ ಅಲ್ಲಿ ಬೇತಾಳ ಅವರಿಗೆ ಏನು ಕೇಳಿಸಲ್ಲ. ಆಮೇಲೆ ಇಲ್ಲಿ ವೇದ ಅವರು ಶಕುಂತಲಾ ಅವರಿಗೆ ಬನ್ನಿ ಅಮ್ಮ ಬೇಗ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಎದ್ದೇಳಿ ಎದ್ದೇಳಿ ಅಮ್ಮ ಅಂತೇಳಿ ಎದ್ದೇಳಿಸ್ಕೊಂಡು ಕರ್ಕೊಂಡು ಹೋಗಬೇಕಾದ್ರೆ ಹಾಸ್ಪಿಟಲ್ಗೆ ವೇದ ಅವರು ಶಕುಂತಲಾ ಅವರನ್ನು ಎದ್ದೇಳಿಸ್ತಿರ್ಬೇಕಾದ್ರೆ ಆ ಕಡೆ ವೀರ ಕಳಿಸಿರೋ ಹುಡುಗ ಅಂದರೆ ಧೀರಾ ಅವರು ಇಲ್ಲಿ ವೇದ ಅವರಿಗೆ ಗುರಿ ಇಡ್ತಾರೆ ಇಟ್ಟು ಇಡ್ತಿರ್ತಾರೆ. ಅಷ್ಟೊತ್ತಿಗೆ ಸರಿಯಾದ ಸಮಯಕ್ಕೆ ಇಲ್ಲಿ ವಿಕ್ರಮ್ ಅವರು ಬಂದು ಅವನ ಕೈಯಲ್ಲಿದ್ದ ಗನ್ನನ್ನು ಈಸ್ಕೊಂಡು ಈಸ್ಕೊಂಡು ಬಿಡ್ತಾರೆ. ಆಮೇಲೆ ಇಲ್ಲಿ ವಿಕ್ರಮ್ ಅವರು ಧೀರನ್ನು ನೋಡಿ ತುಂಬ ಕೋಪ ಕೋಪ ಮಾಡಿಕೊಂಡು ಅವನಿಗೆ ಚೆನ್ನಾಗಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಧೀರಾ ಅವರು ಕೇಳ್ತಾರೆ, ಯಾಕಣ್ಣ ನನಗೆ ಹೊಡಿ ಹೊಡಿತಿದ್ದೀರಾ, ನಾನೇ ನಾನೇ ನನ್ನ ಮಾಡಿದೆ ಅಂತ ಹೇಳಿ ಇಲ್ಲಿ ಧೀರಾ ಅವರು ಕೇಳ್ತಿರ್ಬೇಕಾದ್ರೆ, ಎಷ್ಟೋ ಧೈರ್ಯ ನಿನಗೆ, ಅದು ನನ್ನ ಹೆಂಡ್ತಿನ ಸಾಯಿಸೋಕ್ಕೆ ಬಂದಿದೀಯಾ ನೀನು, ಎಷ್ಟೋ ಧೈರ್ಯ ನಿನಗೆ, ಎಷ್ಟು ಧೈರ್ಯ ಇರಬೇಕು ಅಂತ ಹೇಳಿ ಇಲ್ಲಿ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಧೀರಂಗೆ ವಿಕ್ರಮ್ ಅವರು ಬೈತಿರ್ಬೇಕಾದ್ರೆ ಅಲ್ಲಿ, ಅಲ್ಲ ಅಣ್ಣ ನಿಮ್ಮ ಹತ್ರ ಆಲ್ರೆಡಿ ಪರ್ಮಿಷನ್ ತಗೊಂಡ್ನಲ್ಲ ಅಣ್ಣ, ನೀವೇ ತಾನೇ ನೀ ನಿನಗೆ ಹೇಗೆ ತೋಚುತ್ತೋ ಅವರಿಗೆ ತಾನೇ ಡೀಲ್ ಮಾಡ್ಕೊ ಕೊಟ್ಟಿರೋದು, ಡೀಲ್ ಕೊಟ್ಟಿರೋದು ಮುಗಿಸು ಅಂತ ಹೇಳಿ ನೀವೇ ಹೇಳಿದ್ರಲ್ಲ ಅಣ್ಣ ಅಂತ ಹೇಳಿ ಇಲ್ಲಿ ಧೀರಾ ಅವರು ವಿಕ್ರಮ್ಗೆ ಹೇಳ್ತಿರ್ತಾರೆ. ಇಲ್ಲಿ ವಿಕ್ರಮ್ ಅವರು ಧೀರಾ ಜೊತೆ ಜಗಳ ಆಡಿರೋದನ್ನು ಆ ಕಡೆ ವೇದ ಅವರು ನೋಡ್ತಾರೆ. ಇವನೇನು ಇಲ್ಲಿ ಮಾಡ್ತಿದ್ದಾನೆ, ಇವನು ಯಾಕೆ ಇಲ್ಲಿ ಜಗಳ ಆಡ್ತಿದ್ದಾನೆ ಅಂತ ಹೇಳಿ ವಿಕ್ರಮ್ ಬೇಗ ಬಾ, ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ವೇದ ಅವರು ವಿಕ್ರಮ್ನ ಕರೀತಾರೆ. ಆಗ ಆಗ ಆ ಕಡೆ ವೇದ ಅವರು ಹೇಳ್ತಾ ಕೇಳ್ತಾರೆ, ವಿಕ್ರಮ್ ಆಚೆ ಗಾಡಿ ರೆಡಿ ಇದೆಯಾ ಅಂತ ಹೇಳ್ತಿದ್ದಂಗೆ ಆ ಕಡೆ ವಿಕ್ರಮ್ ಅವರು ಗಾಡಿ ರೆಡಿ ಇದೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರನ್ನು ವಿಕ್ರಮ್ ಅವರು ವೇದ ಅವರು ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಆ ಕಡೆ ಧೀರಾ ಅವರು ಫೋನ್ ಮಾಡಿ ದಾಮೋದರ್ ಹಾಗೂ ದಾಮೋದರ್ಗೆ ವಿಷಯನ ಈ ಥರ ವಿಕ್ರಮ್ ಅಣ್ಣ ಬಂದಿದ್ರು, ಎಲ್ಲ ಈ ಥರ ಆಗೋಯ್ತು ಅಂತ ಹೇಳಿ ವಿಷಯನ ಹೇಳ್ತಾರೆ. ಆಗ ಇಲ್ಲಿ ದಾಮೋದರ್ ಹಾಗೂ ವೀರ ಅವರಿಗೆ ತುಂಬ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಪಾಪ, ಒಂದು ಅನಾಹುತ ಆಗ್ಬಿಟ್ಟಿದೆ ಪಪ್ಪ, ಅವನು ಧೀರಾ ಫೋನ್ ಮಾಡಿದ್ದ, ಅಲ್ಲಿಗೆ ಬೇರೆ ವಿಕ್ರಮ್ ಹೋಗಿದ್ದಾನೆ, ಬಂದ್ಬಿಟ್ಟಿದ್ದಾನಂತೆ. ಆ ಆ ಹೆಂಗ್ಸ್ ಗನ್ ಶೂಟ್ ತೆಗೆದು ಕೈ ಮೇಲೆ ಬಿತ್ತಂತೆ ಪಪ್ಪ. ಅವನು ನೋಡಿದ್ರೆ ವಿಕ್ರಮ್ ವೇದ ಕರ್ಕೊಂಡು ಆಸ್ಪತ್ರೆಗೆ ಹೊರಟೋಗಿದಾರಂತೆ, ನಾವೇ ಮಾಡಿಸಿದ್ದು ಅಂತ ಇಲ್ಲಿ ವಿಕ್ರಮ್ಗೆ ಗೊತ್ತಾಗೋಯ್ತಂತೆ ಆ ಪಪ್ಪ ಅಂತ ಹೇಳಿ ಇಲ್ಲಿ ವೀರಾ ಅವರು ತುಂಬಾ ಟೆನ್ಷನ್ ಮಾಡಿಕೊಂಡು ಹೇಳ್ತಿರ್ತಾರೆ ದಾಮೋದರ್ಗೆ. ಆಗ ದಾಮೋದರ್ ಅವರು ಅಯ್ಯೋ ಛೇ, ಏನೋ ಅವರಿಬ್ಬರು ಕತೆ ಮುಗೀತು ಅಂತ ಅಂದ್ಕೊಂಡ್ರೆ ಹೇಳ್ಕೊಂಡ್ರೆ ಇವತ್ತು ಈ ಥರ ಆಗೋಯ್ತಲ್ಲ ಅಂತ ಹೇಳಿ ಎಲ್ಲ ಸರಿ ನಮ್ಮ ಕುತ್ತಿಗೆಗೆ ಬಂದು ಬಿದ್ದಂಗೆ ಆಯ್ತಲ್ಲ ಅಂತ ಹೇಳಿ ಇಲ್ಲಿದ್ದ ದಾಮೋದರ್ ಹೇಳ್ತಾರೆ. ಒಟ್ಟಿನಲ್ಲಿ ಈ ವಿಷಯ ನಾವೇ ಮಾಡಿ ಮಾಡಿದ್ದು ಅಂತ ಅವನಿಗೆ ಗೊತ್ತಾದರೂ ಹೇಗಿರಬೇಕು ಅಂದರೆ ಅವನು ಅವನ ಮೇಲೆ ಬೀರೋ ಪ್ರೀತಿಯಿಂದಾಗಿ ನಾವು ಈ ಥರ ಮಾಡಿದ್ದೀವಿ ಅಂತ ಹೇಳಿ ನಾವು ಬಿಂಬಿಸಬೇಕು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಅವನು ನಮ್ಮನ್ನು ಬಿಟ್ಟು ಆ ವೇದ ಹಾಗೂ ಶಕುಂತಲಾ ಹತ್ರ ಹೋಗಬಾರ್ದು, ಆ ಥರ ನಾವು ಮಾಡಬೇಕು ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ವೀರಂಗೆ ಹೇಳ್ತಾರೆ. ಅಯ್ಯೋ ಅಯ್ಯೋ ಪಪ್ಪ, ಅದೆಲ್ಲ ಸಾಧ್ಯ ಇಲ್ಲ ಪಪ್ಪ, ಆವಾಗ ತಾನೇ ನಾನೇ ಅವನಿಗೊಂದು ಅವಳಿಗೊಂದು ಗತಿ ಕಾಣಿಸ್ತೀನಿ, ಮೇಲ್ಗಡೆ ಕೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾಗಲೇ ನನ್ನ ಕ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡ್ಕೊಂಡು ಬಂದಿದ್ದ ಅಂಥವನಾದೆ ಅಂಥವನಾದರೆ ಹೇಗೆ ಪಪ್ಪ, ನೀವು ಅವನನ್ನು ನಂಬಿಸೋಕ್ಕಾಗತ್ತೆ ಅಂತ ಹೇಳಿ ಇಲ್ಲಿ ವೀರ ಹೇಳ್ತಾರೆ. ಆದ ಆಗ ದಾಮೋದರ್ ಅವರು ಹೇಳ್ತಾರೆ, ಹೇಗೋ ವೀರ, ಹೇಗೋ ಒಂದು ಒಟ್ಟಿನಲ್ಲಿ ಇವನಿಗೆ ನಮ್ಮ ಮೇಲೆ ತುಂಬ ಕೋಪ ಬರಬಾರ್ದು, ಬಂದು ಆಮೇಲೆ ಸುಮ್ಮನೆ ಅವನು ವೇದ ಮಾತು ಕೇಳ್ತಿ ಕೇಳ್ಕೊಂಡಿದ್ರೆ ಅವನು ಈ ರೌಡಿಸಮ್ಗೆ ಅವನ ತಾಯಿ ಹತ್ರ ಹೊರಟೋಗ್ತಾನೆ, ಆ ಥರ ನಾವು ನೋಡ್ಕೋಬೇಕು ಅಂತ ಹೇಳಿ ಇಲ್ಲಿ ವೀರ ಹಾಗೂ ದಾಮೋದರ್ ಅವರು ಪ್ಲ್ಯಾನ್ ಮಾಡ್ಕೋತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.